ನಿಮ್ಮ ಅಣ್ಣವ್ರು ಹೋದ್ರು ಕಣೆ, ಇನ್ನು ಎಷ್ಟೊತ್ತಿನ ತನಕ ದಾರಿನೇ ನೋಡ್ತಿರ್ತೀಯ?
ಹೌದು, ನಮ್ಮ ಅಣ್ಣ ಮಾತಾಡಲ್ಲ ಮಾತಾಡಲ್ಲ ಅನ್ಕೊಂತಿದ್ದೆ, ಬಂದಾಗಿಂದನೂ ಮಾತಾಡ್ತಿರ್ಲಿಲ್ಲ. ಇವಾಗ ಮಾತಾಡಿದ್ರಲ್ಲ, ಅದಕ್ಕೆ ನಂಗೆ ತುಂಬ ಖುಷಿ ಆಯ್ತು ಪುನಿ.
ಹಾಂ, ನೋಡಿದ್ರೆ ಗೊತ್ತಾಗ್ತಾ ಇದೆ ಮೇಡಮರು ಎಷ್ಟು ಖುಷಿಯಾಗಿದ್ದಾರೆ ಅಂತ.
ಇವಾಗೂ ಬಂದಾಗಿಂದ ಅಣ್ಣ ಮಾತಾಡ್ತಿರ್ಲಿಲ್ಲ. ಹ್ಞೂ, ಆ ಇನ್ಸಿಡೆಂಟ್ ನಡೆದಾಗಿಂದನೂ ಅಣ್ಣ ಫೋನಲ್ಲೂ ಮಾತಾಡ್ತಿರ್ಲಿಲ್ಲ. ಎಷ್ಟು ಬೇಜಾರಾಗಿತ್ತು ಗೊತ್ತಾ? ಬಂದಾಗಿಂದ ಎಷ್ಟು ನಾನು ಯಾರಿಗೂ ಗೊತ್ತಾಗ್ದಂಗೆ ಮಾತಾಡ್ಸೋಣ ಅಂತ ನೋಡಿದ್ರು ಮುಖ ತಿರ್ಕೊಂಡು ಹೋಗ್ತಿದ್ದೆ. ಮಾತಾಡಿಸ್ತಾನೋ ಇಲ್ವೋ ಅಂತ ಅನ್ಕೋತಿದ್ದೆ. ಏನು ಮಾಡೋದು, ನಾನು ತಪ್ಪಿಗೆ ಶಿಕ್ಷೆ ಅನುಭವಿಸ್ಲೇಬೇಕಂತ ಆದಷ್ಟು ಮಾತಾಡ್ಸೋಕ್ಕೆ ಅಂತಾನೆ ಟ್ರೈ ಮಾಡ್ತಿದ್ದೆ. ಅವ್ನು ಮಾತಾಡಿಸ್ದಂಗೆ ಹೋದ್ರು ಹಿಂದೆ ಹಿಂದೆ ಹೋಗ್ತಿದ್ದೆ ಅಣ್ಣ ಅಣ್ಣ ಅನ್ಕೊಂಡು. ಸದ್ಯ ಹೋಗ್ಬೇಕಾದ್ರೆ ಅದು ಒಂದು ಮಾತು ಹೇಳೋದ್ನಲ್ಲ, ನನಗೆ ಅಷ್ಟೇ ಸಂತೋಷ.
ಇನ್ಮೇಲಾದರೂ ಏನು ಯೋಚನೆ ಮಾಡ್ದಂಗೆ ನಾಳೆ ರೆಡಿಯಾಗಿರು, ಬೆಂಗ್ಳೂರಿಗೆ ಹೋಗಿ ಬರೋಣ.
ಸರಿ ಪುನಿ, ಅಪ್ಪನ್ನು ಕರ್ಕೊಂಡು ಹೋಗೋದಾ?
ರೂಪನೂ ಅಮ್ಮ ಪ್ರೀತಿ ನೋಡ್ಕೊಂಬರಕ್ಕೆ ಹೋಗ್ತಾರಂತೆ, ನಾನು ನೀನು ಬೆಂಗ್ಳೂರಿಗೆ ಹೋಗೋಣ.
ಸರಿ ಪುನಿ, ಆಯಿತು.
ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗಿ ಬರ್ತೀನಿ, ನೀನು ಹೋಗಿ ರೆಸ್ಟ್ ತಗೋ ಹೋಗು. ಅಣ್ಣ ಬಂದಾಗಿಂದ ಪಾಪ ಜಾಸ್ತಿ ಥಿಂಕ್ ಮಾಡಿ ಥಿಂಕ್ ಮಾಡಿ ತಲೆ ಕೆಡಿಸ್ಕೊಂಡಿರ್ತೀಯ, ಹೋಗಿ ಟ್ಯಾಬ್ಲೆಟ್ ಹಾಕೊಂಡು ಮಲ್ಕೊ, ನಿದ್ದೆ ಬರುತ್ತೆ.
ಹ್ಞೂ, ಅಣ್ಣ ಮಾತಾಡ್ಸಿದ್ನಲ್ಲ ಅಂತ ನನಗೆ ತುಂಬ ಖುಷಿ ಆಗ್ತಿದೆ ಪುನಿ. ಇವತ್ತು ನಿದ್ದೆನೇ ಬರಲ್ಲ, ಟ್ಯಾಬ್ಲೆಟ್ ಹಾಕೊಂಡ್ರು ನಿದ್ದೆ ಬರಲ್ಲ, ನಂಗೆ ಅಷ್ಟು ಖುಷಿ ಆಗ್ತಿದೆ.
ಆಯಿತು, ಹಂಗಂತ ನೆಗ್ಲೆಕ್ಟ್ ಮಾಡಬಾರ್ದು ಡಾಕ್ಟ್ರು ಹೇಳೋವರೆಗೂ.
ಏನಕ್ಕ ಅಷ್ಟು ಖುಷಿಯಾಗಿದ್ದೀರಾ? ತವ್ರ ಮನೆಯವ್ರು ಬಂದೋದ್ರೆ ತುಂಬ ಖುಷಿ ಅಲ್ವಾ ಅಕ್ಕ ಹೆಣ್ಮಕ್ಳಿಗೆ? ಮತ್ತೆ ನಿಂಗೆ ಖುಷಿ ಆಗಲ್ವಾ ನಿನ್ ತವ್ರ ಮನೆಯವ್ರು ಬಂದ್ರೆ? ನಿಮ್ಮ ಅಣ್ಣ ನಿಮ್ಮ ಅಪ್ಪ ಬಂದ್ರೆ ನಿಂಗೆ ಖುಷಿ ಆಗಲ್ವಾ? ನಂಗೂ ಖುಷಿ ಆಗುತ್ತೆ ಅಕ್ಕ, ಅದಕ್ಕೆ ನಿಮ್ಮನ್ನು ಕೇಳಿದ್ದು. ನೀನು ಹೋಗ್ತಿದ್ದಿ ಅಂತಲ್ಲ ತವ್ರ ಮನೆಗೆ, ಈಗಿನ್ನು ಪುನಿ ಹೇಳ್ದ? ಹಾ, ಅತ್ತೆ ಪ್ರೀತಿ ನೋಡ್ಕೊಬರಕ್ಕೆ ಹೋಗ್ತೀನಿ, ಮತ್ತೆ ಪ್ರತೀಕ್ನ ನೋಡಬೇಕು ಅಂತಿದ್ರಲ್ಲ, ನಾನು ತುಂಬ ದಿನ ಆಗಿದೆ, ಅದಕ್ಕೆ ನಾನು ಹೋಗ್ತೀನಿ. ಹ್ಞೂ, ಬೆಂಗ್ಳೂರಿಗೆ ಹಾಸ್ಪಿಟಲ್ಗೆ ಹೋಗೋಣ ಅಂತ ಪುನಿ ರೆಡಿಯಾಗಿರು ಅಂತ ಹೇಳ್ದ. ನಾನು ಪುನಿ ನಾಳೆ ಬೆಂಗ್ಳೂರಿಗೆ ಹೋಗ್ತೀವಿ. ಸರಿ ಅಕ್ಕ, ಆಯಿತು, ಹೋಗಿ ಬನ್ನಿ. ನಾನು ಅತ್ತೆ ಊರಿಗೆ ಹೋಗ್ತೀವಿ. ಬೇಗ ಬರಬೇಕು, ನಮ್ಮಮ್ಮರ ಗೃಹ ಪ್ರವೇಶ ಇದೆ, ಈಗಷ್ಟೇ ಎಲ್ಲರೂ ಬನ್ನಿ ಅಂತ ಹೇಳೋದ್ನಲ್ವ ಅಣ್ಣ, ಮಿಸ್ ಮಾಡಬಾರ್ದು ಗೊತ್ತಾಯ್ತಾ? ಅದಕ್ಕೆ ಪ್ರೀತಿ ಅವ್ರಿಗೂ ಫೋನ್ ಮಾಡಿರ್ತಾರೆ ಅನಿಸುತ್ತೆ, ಹ್ಞೂ ಅವ್ರೂ ಬರೋಕೆ ಹೇಳಿ, ನಾನು ಒಂದ್ಸರಿ ಹೇಳ್ತೀನಿ. ಸರಿ ಅಕ್ಕ, ಆಯಿತು. ಕಾರ್ತಿಕ್ ಅಣ್ಣಂಗೂ ಫೋನ್ ಮಾಡಿ, ಹ್ಞೂ ನಾನು ಕರಿಬೇಕು ಒಂದು ಮಾತು. ಅತ್ತಿಗೆ ಹೇಳಿದ್ರು ನಾನು ಕಾರ್ತಿಕ್ ಅಣ್ಣನ ಫೋನ್ ಮಾಡಬೇಕು. ಕಾರ್ತಿಕ್ ಅಣ್ಣ ಇಲ್ಲ ಅಂದರೆ ಇವತ್ತು ನಾನು ಇಲ್ವೇ ಇಲ್ಲ, ಅದಕ್ಕೆ ಅವ್ರಿಗೆ ನಾನೇ ಫೋನ್ ಮಾಡಿ ಹೇಳ್ತೀನಿ. ಏನಿಬ್ರು ಅಕ್ಕ ತಂಗಿಯರು ಕೂತ್ಕೊಂಡು ಮಾತಾಡ್ತಿದ್ದೀರಾ? ಇಲ್ಲ ಅತ್ತೆ, ನಾವು ನೀವು ನಮ್ಮ ತವ್ರ ಮನೆಗೆ ಹೋಗೋ ವಿಚಾರ ಹೇಳ್ತಿದ್ದೆ. ಅಕ್ಕ ಬೆಂಗ್ಳೂರಿಗೆ ಹೋಗ್ತಾರೆ, ಅಕ್ಕನೂ ಪುನಿ ಹಾಸ್ಪಿಟಲ್ಗೆ ತೋರಿಸ್ಕೊಂಬರೋಕೆ ಅದನ್ನೇ ಹೇಳ್ತಿದ್ರು. ನಮ್ಮ ಒಂದ್ಸರಿ ಹೋಗಿ ತೋರಿಸ್ಕೊಂಬ, ಅವಾಗ ಮೂರು ನಾಲ್ಕು ತಿಂಗಳಾಯ್ತು. ತೋರಿಸ್ಕೊಂಬಂದು ಈ ಪಟ್ಟಿ ಏನು ಪ್ರಾಬ್ಲಮ್ ಇಲ್ಲ ಅಂದರೆ ಅಷ್ಟೇ ಸಾಕು. ಬೆಂಗ್ಳೂರಿಗೆ ಹೋಗ್ತೀಯಲ್ಲಮ್ಮ, ನಿಮ್ಮ ಅಣ್ಣ ಅತ್ತಿಗೆಗೂ ನಿಮ್ಮ ಅಪ್ಪ ಅಮ್ಮಂಗೂ ಅವನು ಚೋಟುಗೂ ಎಲ್ಲರಿಗೂ ಬಟ್ಟೆ ತಗೊಬಾರಮ್ಮ. ಅತ್ತೆ, ಗೃಹ ಪ್ರವೇಶಕ್ಕೂ ಬಟ್ಟೆ ಕೊಡ್ಬೇಕಾ? ಹ್ಞೂ ಕಣೆ, ನೀನೇನು ಹಿಂಗಂತೀಯ? ಗೃಹ ಪ್ರವೇಶಕ್ಕೆ ಅವ್ರು ನಿನಗೆ ತತ್ತಾರೆ ಹೆಣ್ಮಗಳು ಅಂತ ನೀನು ಕೊಡ್ಬೇಡ್ವೆ ಅವರಿಗೆ? ಹ್ಞೂ ತಗೊಂಬ, ನಿಮ್ಮ ಅಪ್ಪನಿಗೂ ನಿಮ್ಮ ಅಮ್ಮನಿಗೂ ನಿಮ್ಮ ಅಣ್ಣ ಅತ್ತಿಗೆಗೂ ಅವನ ಸಣ್ಣನಿಗೂ ಎಲ್ಲರಿಗೂ ತಗೋಬಾ.
ನೀವು ಬೆಂಗ್ಳೂರಿಗೆ ಹೋಗ್ತೀರಲ್ಲ ಅಕ್ಕ, ಅಲ್ಲೇ ಚೆನ್ನಾಗಿರ್ತವೆ ತಗೊಂಬನ್ನಿ. ನೆನಪಿಸಿದ್ದೆ ಒಳ್ಳೇದಾಯ್ತು ಬಿಡು, ಅಲ್ಲೇ ತಗೊಂಬರ್ತೀವಿ. ಆಗಿರವೇ ತತ್ತಾರಮ್ಮ. ಹ್ಞೂ, ರೇಟಿನ ಬಗ್ಗೆ ಏನು ಯೋಚನೆ ಮಾಡಬೇಡ, ಒಳ್ಳೆ ಸೀರೆಗಳೇ ತಗೋಬಾ. ಸರಿ ಅತ್ತೆ ಆಯಿತು, ನಾವು ಹಂಗೆ ಪ್ರೀತಿಯವ್ರ ಊರಿಗೆ ಹೋಗಿ ಬರ್ತೀವಿ, ನೀವು ಬೆಂಗ್ಳೂರಿಗೆ ಹೋಗಿ ಬರ್ರಿ. ಇರಿನ್ ಬರ್ರಿ ಅತ್ತೆ, ಆಮೇಲೆ ಮೊಮ್ಮಗನ ಆಡಿಸ್ಕೊಂಡು ಅಲ್ಲೇ ಇರಬೇಡ್ರಿ, ಕರ್ಕೊಂಬರ್ರಿ. ನಾನು ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ. ಹೇಳಮ್ಮ, ಅವ್ರು ಫೋನ್ ಮಾಡಲಿ ಫಸ್ಟ್ ಗಂಗಾ ಅವರು, ಆಮೇಲೆ ನೀನು ಮಾಡಿ ಹೇಳು. ಕಳಿಸಿದ್ರೆ ಕಾ ನಾವೇನು ಕಾರ್ತಿಕನ್ ಕೇಳ್ಕೊಂಡು ಪ್ರೀತಿನೂ ಕರ್ಕೊಂಬರ್ತೀವಿ. ಅವ್ರು ನನಗೋಸ್ಕರ ಎಷ್ಟೊಂದು ದಿನ ವೆಯ್ಟ್ ಮಾಡ್ಯಾರಲ್ಲ ಅತ್ತೆ, ಅದಕ್ಕೋಸ್ಕರ ನಾನು ನಾನು ಮುಂಚೆ ಹೋಗಬೇಕು. ಅಲ್ಲಿಂದ ಬೆಂಗಳೂರಿಂದ ಬಂದಮೇಲೆ ಪುನಿಗೆ ಹೇಳ್ತೀನಿ ನಾನು ಊರಲ್ಲಿ ಬಿಟ್ಟು ಬಾ ಅಂತ. ನಾನು ಒಂದೆರಡು ದಿನ ಮುಂಚೆನೇ ಹೋಗ್ತೀನಿ ಅತ್ತೆ. ಅದಕ್ಕೇನಂತೆ ಅಕ್ಕ, ಧಾರಾಳವಾಗಿ ಹೋಗಿ ಬನ್ನಿ. ನಿಂಗೆ ಯಾವಾಗ ಇಷ್ಟ ಬರ್ತೈತೆ ಅವಾಗ ತವ್ರ ಮನೆಗೆ ಹೋಗ್ಬೋದಮ್ಮ ಸೌಮ್ಯ. ನೀನು ಯಾರು ಇಲ್ಲಿ ಏನಕ್ಕೆ ಏನು ಅಂತ ಯಾರು ಅಡ್ಡಿ ಮಾಡಲ್ಲ. ನೀವಿಬ್ಬರು ಚೆನ್ನಾಗಿರ್ಬೇಕು, ಅಕ್ಕ ತಂಗಿರು ಯಾವತ್ತೂ ಜಗಳ ಮಾಡ್ಕೊಂಬಂಗೆ ಇಬ್ಬರು ಒಂದ ಒಣಕೆಗೆ ಇರಬೇಕು ಕಣ್ರೆ. ನಾನು ಅಷ್ಟೇ ಕೇಳ್ಕೊಂಬದು. ಆಮೇಲೆ ಇಬ್ಬರು ಎಂತಿರೋದು ಅದೇ ರಾಗ ಅದೇ ಹಾಡು ಅಮ್ಮಂಗೆ ಯಾವಾಗೂ ಸಾವ್ತೇರ್ ಗುದ್ದಾಡ್ದಂಗೆ ಗುದ್ದಾಡಬಾರ್ದು. ನನಗೆ ಇದೇ ಭಯ ಕಣ್ರೆ, ನೀವಿಬ್ಬರು ಎಂದು ಹಂಗೆ ಸಾವ್ತೇರ್ ಥರ ಆಡ್ಬೇಡ್ರಿ ಕಣ್ರೆ. ರೂಪ ನಿನಗೂ ಅಷ್ಟೇ ಕಣಮ್ಮ ಹೇಳ್ತೀನಿ, ಇಬ್ಬರು ಹೊಂದಾವಣಿಕೆಗೆ ಹೋಗ್ರಿ. ನಿಮ್ಗೆ ಯಾಕತ್ತೆ ಇವಾಗ ಆ ಡೌಟು? ನಮ್ಮ ಸೌಮ್ಯ, ನನಗೆ ಭಯವಾಗುತ್ತೆ, ಕಾಲ ಒಂದೇ ಸಮಯ ಹೆಂಗಿರುತ್ತೆ ಹೇಳು. ಇಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ರಿ. ರೂಪ ನಿನಗೂ ಅಷ್ಟೇನೆ ಹೇಳ್ತಿರೋದು. ಹ್ಞೂ, ಯಾವತ್ತೂ ಮನೆ ಮರ್ಯಾದೆ ಬೀದಿಗೆ ಎಳಿಬೇಡ್ರಮ್ಮ. ಯಾಕತ್ತೆ ನಿಮ್ಗೆ ಇವಾಗ ಅಂತ ಡೌಟು ಅಂತ ಕೇಳ್ತೀಯಲ್ಲಮ್ಮ? ಹಾಂ, ಎಲ್ಲಿ ಹೊಲ್ದಾಗ ಕೂಕೊಂಡು ಎಲ್ಲಿ ಊರಾಗ ಹೋದ್ರೂ ನಿಮ್ಮಿಬ್ಬರದೇ ಮಾತು. ಯಾಕಯ್ಯ ಇಬ್ರು ಎಂಟರ್ ಮದುವೆ ಆಗೇನೆ, ಒಂದು ಮಕ್ಕಳಿಲ್ಲ ಮರಿ ಇಲ್ಲ, ಇಂಥ ಸಂಪತ್ತಿಗೆ ಇನ್ಯಾಕೆ ಮದುವೆ ಆಗಿತ್ತು, ದೊಡ್ಡಳಿಗೆ ಮದುವೆ ಆಗಲ್ಲ ಅಂತ ಸಣ್ಣಳು ಕಟ್ಕೊಂಡಾನೆ, ಇನ್ನು ಅವಳಿಗೂ ಮಕ್ಕಳಿಲ್ಲ ಅಂತ ಹೇಳಿ ಯಾತ್ಯಾತೋ ಊರಗಳರು ಯಾವ ಹೊಲ್ದಾಗೆ ಕೆಲ್ಸಕ್ಕೆ ಹೋದವ್ರದ್ದು ಬಾಯಾಗೂ ಅದೇನೆ, ಯಾವ ಊರಾಗ ಜಗಳಿ ಮಟ್ಟೆ ಜಗಳಿ ಕಟ್ಟೆ ಕೂಕೊಂಡು ಮಾತಾಡೋರ್ ಬಾಯಾಗೂ ಅದೇನೆ ಕಣಮ್ಮ. ಅದಕ್ಕೆ ಬೋಲ್ ಬೇಜಾರಾಗ್ತತೆ ಕಣೆ. ಮುಂದೆ ಅವ್ರ ಮಾತುಗಳಿಂದ ಎಲ್ಲಿ ನಿಮ್ಮಿಬ್ರಿಗೂ ಮನಸ್ತಾಪಗಳು ಬಂದು ಗಲಾಟೆ ಮಾಡ್ಕೊಂತಿರೋ ಅಂತ ತುಂಬ ಭಯವಾಗ್ತೈತೆ ಕಣ್ರೆ. ಇವಾಗ ಹೆಂಗಿದ್ದೀರೋ ಮುಂದೆ ಅದೇ ಥರ ಇರಮ್ಮ. ನಾಯಿ ಬೊಗಳುತ್ತೆ ಅಂದರೆ ದೇವ್ಲೋಕ ಏನು ಹಾಳಾಗಲ್ಲ, ಸುಮ್ಮನಿರಿ ಅತ್ತೆ. ಯಾರೋ ಏನೋ ಅಂದ್ಕೊಂತಾರಂತ ನಮ್ಮ ನೆಮ್ಮದಿನ ಯಾಕೆ ಹಾಳು ಮಾಡ್ಕೋಬೇಕು? ನಮ್ಮ ಪರಿಸ್ಥಿತಿ ಗೊತ್ತಾ? ನಮ್ಮ ಸಮಸ್ಯೆಗಳು ಅವ್ರಿಗೆ ಗೊತ್ತಾ? ಇಲ್ಲ ತಾನೇ. ಹೋಗ್ಲಿ, ನಮ್ಮ ಸಮಸ್ಯೆಗಳು ಅವ್ರೇನ ಬಗೆಹರಿಸ್ತಾರಾ? ಇಲ್ಲ ತಾನೇ. ಅದಕ್ಕೆ ಯಾಕೆ ನಾವು ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕು ಅತ್ತೆ? ಕಷ್ಟ ಸುಖಕ್ಕೆ ಆಗದೆ ಇದ್ಮೇಲೆ ಬೇರೆಯವ್ರ ಬಗ್ಗೆ ಬೇರೆಯವ್ರ ಮಾತಿಗೆ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬಿಡಬೇಕು ಅತ್ತೆ. ಅದನ್ನೇ ಅದನ್ನೇ ನಾನು ಹೇಳ್ತಿರೋದು. ಹ್ಞೂ, ಯಾರು ನಮ್ಗಾಗಲ್ಲ, ಅದಕ್ಕೇನೆ ಮುಂದೊಂದಿನ ಯಾರನ್ನ ಯಾತನ ಮಾತುಗಳು ಅಂದರೆ ನೀವಿಬ್ಬರು ಯಾರು ತಲೆ ಕೆಡಿಸ್ಕೋಬಾರ್ದು ಅಂತಲೇ ಹೇಳ್ತಿದ್ದೀನಿ. ಸರಿ ಅತ್ತೆ, ನಾವು ಯಾರ ಮಾತಿಗೂ ಯಾವುದೇ ಥರದ್ದು ತಲೆ ಕೆಡಿಸ್ಕೊಂಡು ಮನೆ ಮಾನ ಮರ್ಯಾದೆನ ಬೀದಿಗೆ ತರಲ್ಲ, ನಾನು ನಂಬಿ ಅತ್ತೆ. ಸರಿ ಮತ್ತೆ ನಮ್ಮ ಪ್ರೀತಿಗೆ ಯಾತನೂ ಇಂಥ ಮಳೆಗಾಲಕ್ಕೆ ಯಾತನ ಮಾಡಿಕ್ಯಮಕ್ಕೆ ಯಾತು ಬರೋಲ್ಲ. ಅದಕ್ಕೆ ಅಪ್ಪಣ್ಣಿ ಚಕ್ಲಿ ನಿಪ್ಪಟ್ಟು ಅಂತ ಚೆನ್ನಾಗಿ ತಿಂತಾನೆ. ನಾನು ಹೋಗಿ ರೆಡಿ ಮಾಡ್ತೀನಿ, ಮಾಡಿ ಪ್ರೀತಿಗೆ ತಗೊಂಡು ಹೋಗ್ಬೇಕು. ಓಹೋ, ನಮ್ಮ ಅತ್ತೆ ಮಗಳಂದ್ರೆ ಏನು ಪ್ರೀತಿನೋ. ಮಗಳೂರ್ಗೆ ಹೋಗ್ತೀನಿ ಮೊಮ್ಮಗಳಿಗೆ ಅಂತ ಅವಾಗ ಚಕ್ಲಿ ನಿಪ್ಪಟ್ಟು ಒತ್ತಕ್ಕೆ ಹೋಗ್ತಿದ್ಯೇನತ್ತೆ? ನಾವು ಇಷ್ಟು ದಿನ ಮನೆಗಿದ್ರು ನಮಗೆ ಮಾತ್ರ ಚಕ್ಲಿ ನಿಪ್ಪಟ್ಟು ಒತ್ತಲೇ ಇಲ್ಲ, ಇವಾಗ ಮಗಳು ಮನೆಗೆ ಹೋಗ್ತಿದ್ದೀನಿ ಅಂತ ಹೇಳಿ ಚಕ್ಲಿ ನಿಪ್ಪಟ್ಟು ಮಾಡ್ತಿದ್ಯಾ?
ಮೂವರು ಇದೀವಿ ಕಣೆ, ಯಾವಾಗ ಬೇಕಂದ್ರೂ ಮಾಡ್ಕೊಂಡು ತಿನ್ಬೋದು. ಅದು ಅಲ್ಲದೆ ಯಾತಾನ ಒಂದು ರೂಪ ಮಾಡ್ತಾನೆ ಇರ್ತಾಳೆ. ನಮ್ಮ ಸೌಮ್ಯಂಗೆ ಅಂಥವೆಲ್ಲ ಮಾಡೋಕ್ಕೂ ಬರೋಲ್ಲ ಕುರ್ಕುಲ್ ತಿಂಡಿನ. ಇನ್ನು ಹುಡುಗನ ಹಿಡ್ಕೊಂಡು ಏನು ಮಾಡ್ತಾಳೆ? ಆಯ್ ಅಡುಗೆ ಮಾಡ್ಕೊಂಡು ತಿಂಬೋದೇ ಆ ಪಸಂದು, ನೀನು ಇಂಥವೆಲ್ಲ ಮಾಡ್ಕೊಡ್ತಾಳೇನು? ಇವಾಗ ನಾನು ಫ್ರೀಯಾಗೇ ಇದ್ನಲ್ಲ, ಎಲ್ಲ ಹೋಗಿ ರೆಡಿ ಮಾಡ್ಕೊಂತೀನಿ. ನಾನು ಬರ್ತೀನಿ ನಡೀರಿ ಅತ್ತೆ, ಅದೇನೇನು ಬೇಕು ಎಲ್ಲ ಹೇಳಿ. ಹ್ಞೂ ಅರ್ಜೆಂಟ್ ಆಗುತ್ತೆ, ಬೇಗ ಮಾಡೋಣ. ನೀವಿಬ್ರೇನಾ? ನಾನೇನು ಸುಮ್ಮನೆ ಕೂತ್ಕೊಂಡು ನಾನೇನು ಮಾಡೋದು? ಅದೇನು ಹೊಲ್ದಾಗ ಹೋಗಿ ಮಾಡೋ ಕೆಲಸ ಅಲ್ಲ. ನಾನು ಬರ್ತೀನಿ ಬರ್ರಿ. ಹ್ಞೂ ಬೇಗ ಬೇಗ ಮಾಡೋಣ. ಹ್ಞೂ ಒಂದು ಕೈ ಹೆಚ್ಚಾದಂಗೆಲ್ಲ ಕೆಲಸ ಬೇಗ ಆಗುತ್ತೆ. ಹ್ಞೂ ಸರಿ ಆಯಿತು, ಬರ್ಮೇನ್ರಿ. ಡಾಕ್ಟ್ರು ತಕ ಹೋಗ್ತಿಯಲ್ಲ, ಒಂದ್ಸರಿ ಇನ್ನೊಂದ್ಸರಿ ಕೇಳಿ ಮಕ್ಕಳಾಗೋ ಚಾನ್ಸಸ್ ಇದಾವೋ ಇಲ್ಲೋ ಅಂತ. ಏ ನೀನು ಮತ್ತೆ ಅದನ್ನು ಬಿಡಲ್ವಾ? ಹ್ಞೂ ನನಗೆ ಮುಂಚೆನೇ ಗೊತ್ತು ಮಕ್ಕಳಾಗಲ್ಲ ಅಂತ. ಮತ್ತೆ ಮತ್ತೆ ಅದನ್ನು ಇನ್ನೊಂದ್ಸರಿ ಎಷ್ಟೇ ಕೆದ್ಕಿದ್ರು ಅಷ್ಟೇ ಅತ್ತೆ. ಅವ್ರು ಕಡ ಕಡಾ ಖಂಡಿತವಾಗಿ ಹೇಳ್ಬಿಟ್ಟಾರೆ ನಿನಗೆ ಮಕ್ಕಳೇ ಆಗಲ್ಲಮ್ಮ ಅಂತ. ಮತ್ತೆ ಅದನ್ನು ಮಾತಾಡಿ ಮಾತಾಡಿ ನನ್ನ ಮನಸ್ಸನ್ನ ನೋಯಿಸ್ಬೇಡ ಅತ್ತೆ. ಏನೋ ಒಂದು ಆಸೆ, ದೇವ್ರು ಎಲ್ಲಾನ ಒಂದು ಅವಕಾಶ ಕೊಡ್ತಾನೇನೋ, ಇನ್ನೊಂದ್ಸರಿ ಒಂದ್ಸರಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದ್ ನಮ್ಮ ಅಷ್ಟೇ. ಅಂತ ಆಸೆಗಳೆಲ್ಲ ಏನು ಇಕ್ಕೆ ಬೇಡ ಅತ್ತೆ. ಅಂತ ಆಸೆಗಳೇನಿದ್ರು ಅದನ್ನ ರೂಪನೇ ಈಡೇರಿಸ್ತಾಳೆ. ಆವಾಗ ಈಡೇರಿಸ್ತಾರಮ್ಮ. ನಾನು ಒಂಥರ ಚಾತಕ ಪಕ್ಷಿ ಥರ ಕಾತ್ಕೊಂಡಿದ್ದೀನಿ ಅಮ್ಮ. ಇನ್ನು ಯಾವಾಗಮ್ಮ ನೀನು ನ್ಯೂಸ್ ಕೊಡೋದು ರೂಪ? ಕೊಡ್ತಾರೆ ಅತ್ತೆ, ಕೊಡ್ತಾರೆ. ಹ್ಞೂ ನೋಡಿಲಿ ಮಕ್ಕಳು ವಿಚಾರ ಎತ್ತುತ್ತಿದ್ದಂಗೆ ನೋಡ್ರಿ ನೋಡ್ರಿ ಮುಖ ಹೆಂಗೆ ಕೆಂಪಾಯ್ತಂತ ನಗೋದು ನೋಡು. ಆಹಾ. ಏ ಏನು ಹೇಳ್ತಿದ್ಯಾ ನೀನು? ಅತ್ತೆ ನಿನ್ಗಿನ್ನೂ ಗೊತ್ತಿಲ್ಲ ಅನ್ಸುತ್ತೆ, ಮೊನ್ನೆ ಹೋಗಿದ್ದು ಬಿಸ್ನೆಸ್ ಕೆಲಸಕ್ಕಲ್ಲ. ಇಬ್ರು ಯಾವಾಗೋ ಒಂದಾಗಿದ್ದಾರೆ ಅತ್ತೆ. ಏನು ಹೇಳ್ತಿದ್ಯಾ ರೂಪ, ನಿಜ ಏನೇ? ಏ ಅದು ಅದು ನಿಜನೇ ಅತ್ತೆ, ಇನ್ನು ನಿಜನಾ ಅಂತ ಕೇಳ್ತಿದ್ದೀರಲ್ಲ. ಮಾಸೆ ಇಷ್ಟ್ರಾಗೆ ಈಡೇರುತ್ತೆ. ಅಮ್ಮಯ್ಯ ದೇವ್ರ ದೊಡ್ಡನು, ಊರೆಲ್ಲ ನಿಮ್ಮ ಬಗ್ಗೆನೇ ಮಾತಾಡ್ಕೊಂತಾರೆ. ಅವ್ರ ಮನೆಗೆ ಇನ್ನೂ ಮಕ್ಕಳಾಗಿಲ್ಲ, ಎರಡನೇ ಮದುವೆ ಕಟ್ಕೆ ಬಂದ್ರು ಮಾ ಎರಡನೇ ಮದುವೆ ಮಾಡ್ಕೊಂಬಂದ್ರು ಇನ್ನೂ ಅವ್ರ ಮನೆಗೆ ಮಕ್ಕಳಾಗಿಲ್ಲ, ಏನು ಶಾಪನೋ ಏನು ಕತೆಯೋ, ಇವರು ಯಾರಿಗಾನ ತೋರಿಸ್ಕೊಳಣ ತೋರಿಸ್ಕೊಂಬಲ್ಲ, ಹಂಗೆ ಹಿಂಗೆ ಅಂತ ಏನೇನೋ ನೂರೆಂಟು ಮಾತಾಡ್ತಾರಮ್ಮ. ನನಗೆ ಬೇಜಾರಾಗಿತ್ತು, ನಿಮ್ಮ ತೆಗೆ ಹೆಂಗೆ ಹೇಳೋದು ಅಂತ ಸುಮ್ಕಿದ್ದೆ. ಹೆಂಗೋ ಬಿಡು, ಇಬ್ಬರು ಒಂದಾಗಿದ್ದೀರ ಅಂದರೆ ನನಗಿನ್ಯಾವ ಚಿಂತೆ ಇಲ್ಲ. ಆದಷ್ಟು ಬೇಗ ಯಾವುದೋ ಒಂದು ಗಂಡ ಒಂದು ಹೆಣ್ಣ ಯಾವುದೋ ಒಂದು ಮೊಮ್ಮಗನ ಕೊಟ್ಬಿಡಮ್ಮ, ಮೊಮ್ಮಗನ್ನ ಮೊಮ್ಮಗಳನ್ನ ಯಾವುದೋ ಒಂದು ಮೊಮ್ಮಕ್ಕಳು ಮನೆಗಿದ್ರೆ ಸಾಕು ನಮಗೆ. ಹೋಗಿ ಅತ್ತೆ, ಅದು ನನ್ನ ಕೈಯಲ್ಲೈತಾ? ಅದಕ್ಕೆ ಯಾವಾಗ ಟೈಮ್ ಬರುತ್ತೋ ಆವಾಗ ಯಾವುದೇ ಆಗಲಿ ಆಗೋದು ಕೆಲಸಗಳು. ಆಯ್ತಾ ಇರಿ, ಅಷ್ಟೇ ಹೇಳೋದು ನಾನು. ಅದೇ ಇಷ್ಟು ಹೇಳ್ದಲ್ಲ, ಹಾಂ ಇವತ್ತು ಹಾಲು ತುಪ್ಪ ಉಂಡೋಟ್ ಸಮಾಧಾನ ಆತಮ್ಮ. ಸರಿ, ಹಾಂ ಈ ಖುಷಿಗೆ ಹಂಗೆ ಒಂದಿಷ್ಟು ಕರ್ಜಿಕಾಯಿನೂ ಮಾಡೋಣ ನೋಡಿರಿ. ಹ್ಞೂ ಕೊಬ್ಬರಿ ಇದ್ದಾವೆ, ಕೊಬ್ಬರಿ ಸಕ್ಕರೆ ಎಲ್ಲ ಹಾಕಿ ಒಂದೆರಡು ಕರ್ಜಿಕಾಯಿನೂ ಮಾಡೋಣ. ಹ್ಞೂ ನನಗಂತೂ ಇವತ್ತು ಬೋರ್ ಖುಷಿ ಖುಷಿ ಆಗ್ತೈತೆ. ಸರಿ ಅತ್ತೆ ನಡೀರಿ, ಏನು ಬೇಕೋ ಎಲ್ಲ ಮಾಡೋಣ.